ನಮಸ್ಕಾರ. ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನದ ಇತಿಹಾಸದ ಪ್ರಮುಖ ಅಂಶಗಳು ಇಲ್ಲಿವೆ. ಚಾಮುಂಡೇಶ್ವರಿ ದೇವಸ್ಥಾನದ ಐತಿಹಾಸಿಕ ಮುಖ್ಯಾಂಶಗಳು. ಮೂಲ ದೇವಾಲಯದ ನಿರ್ಮಾಣ. ಮೂಲ ದೇವಾಲಯವನ್ನು ಸುಮಾರು ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳ ರಾಜವಂಶದ ದೊರೆಗಳು ನಿರ್ಮಿಸಿದ್ದಾರೆ ಎಂದು ಹೇಳಲಾಗುತ್ತದೆ. ಗೋಪುರ ನಿರ್ಮಾಣ. ದೇವಾಲಯದ ಗೋಪುರವನ್ನು ರಾಜಗೋಪುರ ಬಹುಶಃ ಹದಿನೇಳನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ಆಡಳಿತಗಾರರು ನಿರ್ಮಿಸಿದ್ದಾರೆ. ಮೆಟ್ಟಿಲುಗಳ ನಿರ್ಮಾಣ ಕ್ರಿಶ ಒಂದು ಸಾವಿರದ ಆರುನೂರ ಐವತ್ತೊಂಬತ್ತರಲ್ಲಿ ಮೈಸೂರಿನ ದೊರೆ ದೊಡ್ಡ ದೇವರಾಜ ಒಡೆಯರವರು ಬೆಟ್ಟದ ತುದಿಗೆ ತಲುಪಲು ಸುಮಾರು ಒಂದು ಸಾವಿರ ಒಂದು ಸಾವಿರ ಮೆಟ್ಟಿಲುಗಳನ್ನು ನಿರ್ಮಿಸಿದರು. ಪ್ರಮುಖ ಜೀರ್ಣೋದ್ಧಾರ ಕ್ರಿಶ ಒಂದು ಸಾವಿರದ ಎಂಟುನೂರ ಇಪ್ಪತ್ತೇಳರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿ ಪ್ರವೇಶದ್ವಾರದ ಮೇಲೆ ಈಗಿರುವ ಸುಂದರವಾದ ಏಳು ಅಂತಸ್ತಿನ ಗೋಪುರವನ್ನು ಕಟ್ಟಿಸಿದರು ಮತ್ತು ಉತ್ಸವಗಳಿಗಾಗಿ ಸಿಂಹವಾಹನವನ್ನು ಕಾಣಿಕೆಯಾಗಿ ನೀಡಿದರು. ವಾಸ್ತುಶಿಲ್ಪ. ದೇವಾಲಯವು ಸಾಮಾನ್ಯವಾಗಿ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪದಲ್ಲಿದೆ ಮತ್ತು ಚೌಕಾಕಾರದ ರಚನೆಯನ್ನು ಹೊಂದಿದೆ. ಪ್ರಾಮುಖ್ಯತೆ. ಇದು ಹಿಂದೂ ಪುರಾಣದ ಪ್ರಕಾರ ಹದಿನೆಂಟು ಮಹಾಶಕ್ತಿಪೀಠಗಳಲ್ಲಿ ಒಂದೆಂದು ಪರಿಗಣಿಸಲ್ಪಟ್ಟಿದೆ ಮತ್ತು ಇದನ್ನು ಕ್ರೌಂಚಪೀಠ ಎಂದು ಕರೆಯುತ್ತಾರೆ. ನಾಡದೇವಿ. ಚಾಮುಂಡೇಶ್ವರಿ ದೇವಿಯನ್ನು ಕರ್ನಾಟಕದ ಜನರು ನಾಡದೇವಿ, ರಾಜ್ಯದ ದೇವತೆ ಎಂದು ಕರೆಯುತ್ತಾರೆ ಮತ್ತು ಇವರು ಮೈಸೂರು ರಾಜಮನೆತನದ ಕುಲದೇವತೆಯಾಗಿದ್ದಾರೆ. ಪೌರಾಣಿಕ ಹಿನ್ನೆಲೆ. ಮಹಿಷಾಸುರ ಮರ್ದಿನಿ. ದಂತಕಥೆಗಳ ಪ್ರಕಾರ ದುರ್ಗಾದೇವಿಯು ಚಾಮುಂಡೇಶ್ವರಿ ಮಹಿಷಾಸುರ ಎಂಬ ರಾಕ್ಷಸರಾಜನನ್ನು ಇದೇ ಬೆಟ್ಟದ ಮೇಲೆ ಸಂಹರಿಸಿದಳು. ಇದರಿಂದಾಗಿ ದೇವಿಗೆ ಮಹಿಷಾಸುರ ಮರ್ದಿನಿ ಎಂಬ ಹೆಸರು ಬಂತು ಮತ್ತು ಈ ಸ್ಥಳವನ್ನು ಮೊದಲು ಮಹಿಷೂರು, ಮಹಿಷನ ಸ್ಥಳ ಎಂದು ಕರೆಯಲಾಗುತ್ತಿತ್ತು. ಅದು ನಂತರ ಮೈಸೂರು ಎಂದು ಬದಲಾಯಿತು. ಸ್ಕಂದಪುರಾಣ. ಪ್ರಾಚೀನ ಗ್ರಂಥವಾದ ಸ್ಕಂದಪುರಾಣದಲ್ಲಿ ಈ ಪ್ರದೇಶವನ್ನು ತ್ರಿಮುಕುಟ ಕ್ಷೇತ್ರ ಎಂದು ಉಲ್ಲೇಖಿಸಲಾಗಿದೆ. ಹಿಂದೆ ಈ ಬೆಟ್ಟವನ್ನು ಮಹಾಬಲಾದ್ರಿ, ಮಹಾಬಲೇಶ್ವರ ದೇವಸ್ಥಾನದ ಹೆಸರಿನಿಂದ ಎಂದು ಕರೆಯುತ್ತಿದ್ದರು. ಅದು ನಂತರ ಚಾಮುಂಡಿ ಬೆಟ್ಟ ಎಂದು ಪ್ರಸಿದ್ಧವಾಯಿತು. ಈ ದೇವಾಲಯವು ಹಲವು ಶತಮಾನಗಳಿಂದ ಮೈಸೂರಿನ ರಾಜಮನೆತನದ ಆಶ್ರಯದಲ್ಲಿ ವಿಸ್ತಾರವಾಗಿ ಬೆಳೆದು ಇಂದು ಪ್ರಮುಖ ಯಾತ್ರಾ ಸ್ಥಳವಾಗಿದೆ.